A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಪ್ರತ್ಯಕ್ಷವಾದ ಚಿರತೆ. ನಗರದ ಸಿಂದಗಿ ಬೈಪಾಸ್ ಬಳಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿರತೆ ಓಡಾಟ ಮಾಡಿದ. ಚಿರತೆ ಓಡಾಟ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜನರು ಸುರಕ್ಷಿತ ಕ್ರಮ ತೆಗೆದುಕೊಳ್ಳುವಂತೆ ಅರಣ್ಯ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಚಿರತೆ ಸೆರೆ ಹಿಡಿಯಲು ಅರಣ್ಯ ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. ಸಿಂದಗಿ ನಾಕಾ, ಮುನೇಶ್ವರ ಭಾಗ ಪ್ರದೇಶದ ಜನರಲ್ಲಿ ಆತಂಕ ಮನೆ ಮಾಡಿದೆ.
ನಮ್ಮ ಮನ್ಯಾಗ ಹೋಗ್ಯದ.
ಆಗಲೇ ಪಾಸ್ ಮಾಡಿದ್ದು ನೋಡ್ರಿ ಗೌಡ್ರ, ಪಾಸ್ ಮಾಡ್ರಿ ಅಟ್ಟೆ.
ಮೈ ಗಾಡ್.
ವಿಜಯಪುರ ನಗರದಲ್ಲಿ ಮೌನೇಶ್ವರ ಭಾಗದಲ್ಲಿ ಆ ಕಡೆ ಚಿರತೆ ಕಾಣಿಸಿಕೊಂಡದ್ದು ಮಾಹಿತಿ ಇದೆ. ಅರಣ್ಯ ಇಲಾಖೆದವರು ಸಹಿತ ಅಲ್ಲಿ ಈಗ ಬೀಡು ಬಿಟ್ಟಿದ್ದಾರೆ. ಸಾಕಷ್ಟು ಆ ಭಾಗದ ಜನರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಸುತ್ತಮುತ್ತ ಇರ್ತಕ್ಕಂಥ 100-200 ಮನೆಗಳಿಗೆ ನೀವು ಯಾರೂ ಮನೆ ಭಾಗ ತೆಗಿಬೇಡ್ರಿ, ಹೊರಗಡೆ ಬರಬೇಡ ಅಂತ. ಅದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತದಂತ ನಮಗೆ ಅರಣ್ಯ ಇಲಾಖೆಯವರು ಇದೀಗ ಅಧಿಕಾರಿಗಳು ಮಾಹಿತಿ ಕೊಟ್ಟರು. ನಾವು ವಿಜಯಪುರ ಜನತೆಗೆ ವಿನಂತಿ ಮಾಡ್ತೀನಿ, ತಾವು ಸಹಿತ ಯಾರೂ ಸಾಹಸಕ್ಕೆ ಹೋಗ್ಬೇಡ್ರಿ, ಹೊರಗಡೆ ಒಬ್ಬರೇ ಅಡ್ಡಾಡಬೇಡ್ರಿ. ಅದೇನಾರು ಕಾಣಿಸ್ಕೊಂಡ್ರೆ ಮಾಹಿತಿ ಬಂದ್ರೆ ತ್ವರಿತವಾಗಿ ತಾವು ಸಂಬಂಧಪಟ್ಟ ಸಮೀಪ ಪೊಲೀಸ್ ಠಾಣೆ ತಿಳಿಸ್ರಿ. ಮತ್ತು ಅರಣ್ಯ ಇಲಾಖೆಯವರು ಸಹಿತ ಈಗ ಸಾಕಷ್ಟು ಗಸ್ತಿ ಮಾಡ್ತಾಯಿದ್ದಾರೆ. ಯಾರೂ ಭಯ ಪಡೋದು ಅವಶ್ಯಕತೆ ಇಲ್ಲ ಅಂತ ಅರಣ್ಯ ಇಲಾಖೆ ಹೇಳಿದ್ದಾರೆ. ಆದಾಗ್ಯೂ ಸಹಿತ ಅದು ಚಿರತೆ ಕಂಡಾಗ ಸಹಜವಾಗಿ ಅವರಿಗೆ ಜನರಿಗೆ ಭಯ ಬರೋದು ಸಹಜ. ನಾನು ಸಹಿತ ಎಲ್ಲ ವಿಜಯಪುರ ಜನತೆಗೆ ವಿನಂತಿ ಮಾಡ್ತೀನಿ, ತಾವು ಸಹಿತ ಮಾಹಿತಿ ಸಿಕ್ಕರೆ ತ್ವರಿತವಾಗಿ ಸಂಬಂಧಪಟ್ಟ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.